ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಯೋಗ ಕಾಮೆಂಟ್ರಿ. ಸ್ವಮಾನ, ಗೌರವ ಹಾಗೂ ದೃಢತೆಯಿಂದ ಬಾಬನ ಸಮಾನ ಆಗುವಂತಹ ಯೋಗಾಭ್ಯಾಸವನ್ನು ಮಾಡೋಣ. ನಾನು ಆತ್ಮ, ಬಾಪ್ದಾದರವರ ಪ್ರಿಯಾತಿ ಪ್ರಿಯ ಮಧುರಾತಿ ಮಧುರ ಚಿಕ್ಕ ಮಗುವಾಗಿದ್ದೇನೆ. ನಾನು ಆತ್ಮ ಅತಿ ವಿಶೇಷವಾಗಿದ್ದೇನೆ. ನಾನು ದಿವ್ಯ ಬುದ್ಧಿಯಿಂದ ಸ್ವಯಂ ಪರಮಾತ್ಮನನ್ನು ಗುರುತಿಸಿದ್ದೇನೆ. ಪೂರ್ತಿ ಕಲ್ಪಕ್ಕಾಗಿ ಅತಿ ಶ್ರೇಷ್ಠ ಲಕ್ಷ್ಯವನ್ನು ಹೃದಯದಿಂದ ಸ್ವೀಕಾರ ಮಾಡಿದ್ದೇನೆ. ನಾನು ಬಾಬರವರ ಸಮಾನ ಆಗಲೇಬೇಕು. ಸಂಪನ್ನ ಹಾಗೂ ಸಂಪೂರ್ಣ ಆಗಲೇಬೇಕು. ನಾನು ಬಾಬಾರವರನ್ನು ಅನುಸರಿಸಲೇಬೇಕು. ಬಾಗಬೇಕಾಗಿ ಬರಲಿ, ಬದುಕಿದ್ದು ಸಾಯಬೇಕಾಗಿ ಬರಲಿ, ಸಹನೆ ಮಾಡಿಕೊಳ್ಳಬೇಕಾಗಿ ಬರಲಿ, ಅನೇಕ ಮಾತುಗಳನ್ನು ಕೇಳಲಿಕ್ಕೆ ಬರಲಿ, ಆದರೆ ನನ್ನ ಸಂಕಲ್ಪವನ್ನು ನಾನು ಬಿಡುವುದಿಲ್ಲ. ಈಗ ಒಂದು ಕಥೆಯ ರೂಪದಲ್ಲಿ ನಾವು ದೃಶ್ಯವನ್ನ ಎದುರುಗಡೆ ತಂದುಕೊಳ್ಳೋಣ.
ಒಂದು ದಟ್ಟವಾದ ಕಾಡು, ಅದರಲ್ಲಿ ಒಂದು ಚುರುಕಾದ ನರಿ. ಕಾಡಿನ ರಾಜ ಹುಲಿಯ ಮಗುವನ್ನ ಕಳ್ಳತನ ಮಾಡುತ್ತದೆ. ಅದು ಒಂದು ಗುಪ್ತ ಸ್ಥಾನದಲ್ಲಿ ಆ ಮಗುವನ್ನ ತೆಗೆದುಕೊಂಡು ಹೋಗುತ್ತೆ. ಅಲ್ಲಿ ಹುಲಿಯ ಮಗುವಂತೂ ನರಿಗಳ ಗುಂಪಲ್ಲಿ ದೊಡ್ಡದಂತೂ ಆಯಿತು. ಆದರೆ ಅದು ನರಿಗಳಂತೆ ವ್ಯವಹಾರ ಮಾಡಲು ಶುರು ಮಾಡ್ತು. ಚುರುಕಾದ ನರಿ ತನ್ನ ಎಲ್ಲ ಕಾರ್ಯಗಳನ್ನು ಮಾಡಿಸಿಕೊಳ್ಳಲು ಹುಲಿಯನ್ನ ಆಧಾರ ಮಾಡಿಕೊಳ್ಳುತ್ತಿತ್ತು. ಆ ಹುಲಿಯ ಮೇಲೆ ಅಧಿಕಾರವನ್ನ ಮಾಡುತ್ತಿತ್ತು. ಒಂದು ದಿನ ಆ ಹುಲಿಗೆ ತನ್ನ ತಂದೆ ತಾಯಿಯ ಬಗ್ಗೆ ಗೊತ್ತಾಯಿತು. ಹುಲಿಯ ವ್ಯವಹಾರದಲ್ಲಿ ಬದಲಾವಣೆ ಬಂತು. ಚುರುಕಾದ ನರಿ ಹುಲಿಯನ್ನ ಯಾಮಾರಿಸಲು ವಿಧ ವಿಧವಾದಂತಹ ಪ್ರಲೋಭನೆ ಕೊಡುತ್ತಿತ್ತು, ಸುಳ್ಳನ್ನ ಹೇಳುತ್ತಿತ್ತು. ಪ್ರೀತಿಯ ನಾಟಕ ಮಾಡುತ್ತಾ ಇತ್ತು. ಆದರೆ ಹುಲಿಯ ದೃಢ ಸಂಕಲ್ಪ ಕೊನೆಗೆ ತನ್ನ ತಾಯಿ ತಂದೆಯ ಬಳಿ ತಲುಪಿಸೇ ಬಿಡ್ತು. ಅದೇ ರೀತಿ ನಾನು ಕೂಡ ಮಾಯಾಜೀತ ಆತ್ಮನಾಗಿದ್ದೇನೆ. ಇಲ್ಲಿಯವರೆಗೂ ಮಾಯೆಯ ಗುಲಾಮಿಯಾಗಿದ್ದೆ. ಈಗ ನನ್ನ ಸಂಕಲ್ಪದಲ್ಲಿ ದೃಢತೆ ಇದೆ. ನಾನು ಬಾಬಾರವರ ಸಮಾನ ಆಗಲೇಬೇಕು.
ಮಾಯೆಯ ರಾಯಲ್ ರೂಪಗಳನ್ನು ಸಹ ನಾನು ಗುರುತಿಸುತ್ತೇನೆ. ಯಾರೇ ಇನ್ಸಲ್ಟ್ ಮಾಡಲಿ, ಯಾರೇ ತಿರಸ್ಕಾರ ಮಾಡಲಿ, ಯಾರೇ ನನ್ನ ನಿಂದನೆ ಮಾಡಲಿ, ಮೋಸ ಮಾಡಲಿ, ಯಾರೇ ದುಃಖ ಕೊಡಲಿ, ನಾನು ಡಿಸ್ಟರ್ಬ್ ಆಗುವುದಿಲ್ಲ. ನಾನು ಬಾಬರವರ ಸಮಾನ ಮಹಾವೀರನಾಗಿದ್ದೇನೆ, ಪ್ರಕೃತಿ ಜೀತನಾಗಿದ್ದೇನೆ. ನನ್ನ ಶುಭ ಭಾವನೆ ಅಳಿಸುವುದಿಲ್ಲ. ದುಃಖದ ಮಾತನ್ನು ಸುಖದಲ್ಲಿ ಪರಿವರ್ತಿಸುತ್ತೇನೆ. ನಿಂದನೆಯನ್ನು ಸಹಿಸಿಕೊಳ್ಳುತ್ತೇನೆ. ಒಂದು ವೇಳೆ ಮಾತುಗಳು ಬದಲಾವಣೆ ಆಗೋದಿಲ್ಲ, ಆತ್ಮಗಳು ಬದಲಾವಣೆ ಆಗಲ್ಲ, ಸ್ಥಾನ ಬದಲಾವಣೆ ಆಗೋದಿಲ್ಲ. ಆದರೆ ಸಾವಿರ ಭುಜವುಳ್ಳ ಬಾಬಾ ಸದಾ ನನ್ನ ಜೊತೆ ಇದ್ದಾರೆ. ಸತ್ಯ ಹೃದಯದ ಮೇಲೆ ಸಾಹೇಬ ರಾಜಿಯಾಗಿದ್ದಾರೆ. ಆದ್ದರಿಂದ ನಾನು ಬದಲಾವಣೆ ಆಗಲೇಬೇಕು. ನಾನು ಬದಲಾವಣೆ ಆಗಿ ತೋರಿಸುತ್ತೇನೆ, ಬದಲಿ ತೆಗೆದುಕೊಳ್ಳುವುದಿಲ್ಲ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತ. ನನಗೆ ಮಾಯೆಯ ಹೊಸ ಹಾಗೂ ಹಳೆಯ ರೂಪಗಳಿಂದ ಭಯವಿಲ್ಲ.
ಮಾಯೆ ಮೊದಲು ನನ್ನನ್ನು ಬಾಗಿಸುವ ಪ್ರಯತ್ನ ಮಾಡುತ್ತೆ, ನಂತರ ಸ್ವಯಂ ಬಾಗಿಬಿಡುತ್ತದೆ. ನಾನು ಬಾಬರವರ ಸಮಾನ ಆಗಲೇಬೇಕು. ನಾನು ಸ್ವಮಾನದಲ್ಲಿ ಇರುತ್ತೇನೆ ಹಾಗೂ ಸರ್ವರಿಗೂ ಗೌರವ ನೀಡುತ್ತೇನೆ. ಮತ್ತೊಬ್ಬರಿಗೆ ಸತ್ಯವಾದ ಪ್ರೀತಿ, ಸ್ನೇಹವನ್ನು ಕೊಡುತ್ತೇನೆ. ಧೈರ್ಯವನ್ನು ಕೊಡುತ್ತೇನೆ. ಬಾಬನ ಸಮಾನ ಕೊಡುತ್ತಾ ಅನೇಕ ಆತ್ಮಗಳಲ್ಲಿ ಪರಿವರ್ತನೆ ತರುತ್ತೇನೆ. ನಾನು ವಿಶೇಷ ಆತ್ಮ, ದೃಢತೆ ತುಂಬಿರುವ ಆತ್ಮ, ಸಫಲತೆಯ ನಕ್ಷತ್ರವಾಗಿದ್ದೇನೆ. ಬಾಬಾರವರ ಸಹಯೋಗಕ್ಕೆ ಪಾತ್ರನಾಗಿದ್ದೇನೆ. ಬಾಬನ ಸಮಾನ ವಿಶ್ವ ಕಲ್ಯಾಣಕಾರಿಯಾಗಿದ್ದೇನೆ. ಓಂ ಶಾಂತಿ.